ಹಾಯ್ ಹಲೋ ಸ್ನೇಹಿತರೆ, welcome back to my channel. August ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ. ಹಬ್ಬದ ದಿನ ನಾವು ಅರಿಶಿಣದಿಂದ ಮಹಾಲಕ್ಷ್ಮಿಯ ಪಾದಗಳನ್ನು ಮಾಡಿ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಹಂಡ್ರೆಡ್ ಗ್ರಾಮ್ ಆಗಷ್ಟು ನಾನಿಲ್ಲಿ ಅರಿಶಿಣವನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಹಂಡ್ರೆಡ್ ಗ್ರಾಮು ಬೇಡ ಸ್ನೇಹಿತರೆ, ಚಿಕ್ಕದಾಗಿರೋಂಥ ಪುಟ್ಟ ಪಾದಗಳನ್ನು ಮಾಡಿದ್ರೆ ಸಾಕು. ಹಾಗಾಗಿ ನಾನಿಲ್ಲಿ ಒಂದು ಐವತ್ತು ಗ್ರಾಮ್ ಆಗಷ್ಟು ಅರಿಶಿಣವನ್ನು ಮಾತ್ರ ತೊಗೊಂಡಿದ್ದೀನಿ. ಅದ್ರ ಜೊತೆ ಪಚ್ಚ ಕರ್ಪೂರವನ್ನು ಒಂದು ಬಿಲ್ಲೆ ಆಗಷ್ಟು ಪಚ್ಚ ಕರ್ಪೂರವನ್ನು ತೊಗೊಂಡಿದ್ದೀನಿ. ಹಾಗೆಯೇ ಗಂಗಾ ಜಲವನ್ನು ತೊಗೊಂಡಿದ್ದೀನಿ. ನಿಮ್ಮನೇಲಿ ಗಂಗಾ ಜಲ ಇಲ್ಲ ಅಂದರೆ ಮಾಮೂಲಿ ನೀರು, ಅಂದರೆ ಚೆನ್ನಾಗಿ ಶುದ್ಧವಾಗಿರುವಂಥ ನೀರನ್ನು ಕೂಡ ಉಪಯೋಗಿಸ್ಬೋದು. ಇದಕ್ಕೆ ಜಾವತ್ ಪೌಡರ್, ಈ ಒಂದನ್ನು ಯಾವುದೇ ಕಾರಣಕ್ಕೂ ನೀವು ಕಳಶಕ್ಕೂ ಕೂಡ ಜಾವತ್ ಪೌಡರನ್ನು ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಅರಿಶಿಣಕ್ಕೂ ಕೂಡ ಜಾವತ್ ಪೌಡರನ್ನು ಮಿಕ್ಸ್ ಮಾಡಬೇಕು. ತುಂಬಾ ಪರಿಮಳ ಇರುತ್ತೆ, ತುಂಬಾ ಸ್ಮೆಲ್ ಇರುತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಯಾವುದು ಅನ್ನೋದಾದರೆ ಈ ಜಾವತ್ ಪೌಡರ್ ಆಗಲಿ, ಹಾಗೆಯೇ ಪಚ್ಚ ಕರ್ಪೂರ ಕೂಡ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು. ಅದಕ್ಕೋಸ್ಕರ ಇವೆರಡನ್ನ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ನಾನಿಲ್ಲಿ ಗಂಗಾ ಜಲವನ್ನು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತೀರ ತೆಳ್ಳಗೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ಪಾದಗಳನ್ನು ಮಾಡಿರ್ತೀರಲ್ಲ, ಅದು ಹಾಗೆ ಇರಬೇಕು. ಅದಕ್ಕೋಸ್ಕರ ನೀವು ನೋಡಿಕೊಂಡು ನೀವು ಸ್ವಲ್ಪ ನೀರನ್ನಾಗಲಿ ಅಥವಾ ಗಂಗಾ ಜಲವನ್ನು ಆಗಲಿ ಸ್ವಲ್ಪ ಸ್ವಲ್ಪನೇ ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಂತೂ ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬ ಜನ ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಏನದು ಅನ್ನೋದಾದರೆ ಆರ್ಟಿಫಿಷಿಯಲ್ ಕೈಗಳನ್ನು ತೊಗೊಂಬಂದು ಜೋಡಿಸೋದು, ಕಾಲನ್ನು ತೊಗೊಂಬಂದು ಜೋಡಿಸೋದು, ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ಕಳಶಕ್ಕೆ ಡಬ್ಬೆಯನ್ನು ಕಟ್ಟೋದು, ಕೋಲನ್ನು ಕಟ್ಟಿ ಕಳಶವನ್ನು ಸ್ಥಾಪನೆ ಮಾಡೋದು, ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನೀವು ಆರ್ಟಿಫಿಷಿಯಲ್ ಅದು ಯಾವ್ಯಾವ ಬಟ್ಟೆ ಹಾಕಿ ಹೊಲಿದಿರ್ತಾರೆ. ಮತ್ತು ನಮ್ಮ ಮನೆಗಳಲ್ಲಿ ಒಂದು ಫೋಟೋ ಬಿದ್ದು ಹೊಡೆತು, ಗ್ಲಾಸ್ ಹೊಡೆತು, ಭಿನ್ನ ಆಯಿತು ಅಂದರೆ ನಾವು ಅದನ್ನು ಮನೆಯಲ್ಲೇ ಇಟ್ಕೊಳ್ಳಲ್ಲ, ಅದನ್ನು ತೊಗೊಂಡೋಗಿ ಆಚೆ ಹಾಕ್ತೀರಿ. ಅಂಥದ್ರ ಬದಲು ನೀವು ವರ್ಷಕ್ಕೊಂದು ಸಾರಿ ಬರುವಂಥ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಈ ರೀತಿಯಾಗಿ ಆರ್ಟಿಫಿಷಿಯಲ್ ಕೈಗಳನ್ನು ಕಾಲುಗಳನ್ನು ಕಟ್ಟಿ ಯಾವುದೇ ಕಾರಣಕ್ಕೂ ನೀವು ಪೂಜೆಯನ್ನು ಮಾಡೋಕ್ಕೋಗಬೇಡಿ. ಇನ್ನು ತುಂಬ ಜನ ಸೀರೆಯನ್ನು ಉಡ್ಸೋದಕ್ಕೋಸ್ಕರ ಎರಡೆರಡು ಕಳಶವನ್ನು ಇಟ್ಟಿರ್ತಾರೆ, ಅದನ್ನು ಕೂಡ ಮಾಡಬಾರ್ದು. ಇನ್ನು ಅರಿಶಿಣವನ್ನು ನಾನು ಕಲಸ್ಕೊಂಡಿದ್ದೀನಲ್ಲ, ಅದರೆಲ್ಲ ಈಕ್ವಲ್ ಆಗಿ ಎರಡು ಭಾಗವನ್ನು, ಅಂದರೆ ಚಿಕ್ಕ ಚಿಕ್ಕ ಹುಂಡೆ ಎರಡು ಹುಂಡೆ ಮಾಡಿಕೊಂಡು ಸ್ವಲ್ಪ ದೊಡ್ಡದಾಗಿರುವಂಥ ಎರಡು ಉಂಡೆಗಳನ್ನು ಮಾಡ್ಕೊಂಡಿರ್ತೀನಿ. ಈ ರೀತಿಯಾಗಿ ನೀವು ಯಾವ ತಟ್ಟೆಯಲ್ಲಿ ಇಡ್ತೀರಾ ನೋಡಿ, ಆದಷ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಾಲಕ್ಷ್ಮಿಯ ಪಾದಗಳನ್ನು ಇಡೋದಕ್ಕೋಸ್ಕರ ಬೆಳ್ಳಿ ತಟ್ಟೆಯನ್ನು ಉಪಯೋಗಿಸಿ, ಅಥವಾ ತಾಮ್ರದ್ದು ಅಥವಾ ಹಿತ್ತಾಳೆ ತಟ್ಟೆಯನ್ನು ಉಪಯೋಗಿಸಿ, ಅಥವಾ ಮಣ್ಣಿಂದಿತ್ತು ಅಂದರೆ ಮಣ್ಣಿಂದು ಕೂಡ ಉಪಯೋಗಿಸ್ಬೋದು. ಇಲ್ಲಿ ನಾನು ಬೆಳ್ಳಿ ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ನಾನು ಅಂದರೆ ಅದನ್ನು ಈಕ್ವಲ್ ಆಗಿ ಮಾಡ್ಕೊಬೇಕು, ಪಾದಗಳನ್ನು ಮಾಡಬೇಕಲ್ವ. ಹಾಗಾಗಿ ನೀವೇನಾದರೂ ಮಧ್ಯದಲ್ಲಿ ಕ್ರಾಕ್ ಆಯಿತು ಅಂದರೆ ಅರಿಶಿಣದಿಂದ ನಾವು ಮಾಡಬೇಕಂದ್ರೆ ಅದು ಲೈನ್ ಬಿಡುತ್ತಲ್ಲ, ಆ ಸಮಯದಲ್ಲಿ ನೀವು ಆ ಗಂಗಾಜಲ ಅಥವಾ ನೀರನ್ನು ಸೈಡಲ್ಲಿ ಇಟ್ಕೊಂಡು ಅದರ ಮೇಲೆ ಅದನ್ನು ನೀಟಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಅದೆಲ್ಲ ಹೋಗುತ್ತೆ ಅಂತಂದರೆ ಲೈನ್ಸ್ ಎಲ್ಲ ಸರಿ ಆಗುತ್ತೆ. ಯಾಕೆಂದರೆ ನಾವು ಯಾವುದೇ ಒಂದು ಮಾ ಪೂಜೆಯನ್ನು ಮಾಡೋ ಟೈಮಲ್ಲಿ ನಾವು ಭಿನ್ನ ಆಗಬಾರ್ದು. ನೀವೀಗ ಮಡಿಕೆ ಮಾಡಬೇಕಂದ್ರೂ ನೋಡಿ, ಅವರು ಮಣ್ಣು ಅಂದರೆ ನೀರನ್ನು ಉಪಯೋಗಿಸ್ಕೊಂಡು ಮಡಿಕೆಯನ್ನು ಮಾಡ್ತಿರ್ತಾರೆ. ಅಂದರೆ ತುಂಬ ನೈಸಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ದಾದಮೇಲೆ ಇನ್ನು ಸಣ್ಣ ಉಂಡೆಗಳು ಎರಡು ಉಂಡೆ ಮಾಡ್ಕೊಂಡಿದ್ದೆ ನೋಡಿ. ಈ ಉಂಡೆಗಳಿಗೂ ಕೂಡ ಸ್ವಲ್ಪ ನೀರನ್ನು ನಾವು ತಗೊಂಡು ಕೈಗುಜ್ಕೊಂಡು ಈ ರೀತಿಯಾಗಿ ನೈಸಾಗಿ ಮಾಡಿಕೊಂಡು ರೌಂಡಾಗಿ ಮಾಡ್ಕೊಬೇಕಾಗತ್ತೆ. ರೌಂಡಾಗಿ ಮಾಡಿಕೊಂಡು ಈಗ ಪಾದಗಳ ಮೇಲೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ನೀವು ಇದಕ್ಕೆ ಬೆರಳುಗಳನ್ನು ಸಹ ಮಾಡಬೇಕು. ಹಾಗೆಯೇ ಕುಂಕುಮದಿಂದ ನೈನ್ ಪಾಲಿಶು ಅಥವಾ ಮೇ ಮೆಹಂದಿನೂ ಕೂಡ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಆರ್ಟಿಫಿಷಿಯಲ್ ಯಾವುದು ಯೂಸ್ ಮಾಡಿಲ್ಲ, ಬರೀ ಅರಿಶಿನ ಕುಂಕುಮದಿಂದನೇ ಮಾತ್ರ ಮಾಡಿರುವಂಥದ್ದು. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಬೇಗ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದು ಮಾಡ್ತೀನಿ ಅನ್ನೋರಾದರೆ ಬೆಳಗ್ಗೆ ಬೇಗನೂ ಮಾಡ್ಬೋದು, ಅಥವಾ ನಾವು ಹಿಂದಿನ ದಿನ ಕೂಡ ಮಾಡಿ ಇಟ್ಕೊಬೋದು ಸ್ನೇಹಿತರೆ. ಅಂದರೆ ಗುರುವಾರದ ರಾತ್ರಿ ಕೂಡ ನೀವು ಈ ರೀತಿಯಾಗಿ ಮಾಡಿಟ್ಕೊಬೋದು, ಅಥವಾ ಶುಕ್ರವಾರದ ದಿನ ಬೆಳಗ್ಗೆನೂ ಕೂಡ ನೀವು ಮಾಡ್ಬೋದು. ಸ್ವಲ್ಪ ಬೇಗ ಎದ್ದರೆ, ಏಕೆಂದರೆ ವರ್ಷಕ್ಕೆ ಒಂದು ಸಾರಿ ಬರುವಂಥ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಸ್ವಲ್ಪ ಜಾಗರಣೆ ಮಾಡಿದ್ರೂ ಪರವಾಗಿಲ್ಲ. ನೀವು ಇದನ್ನು ಆದಷ್ಟು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಬೇಕಾಗುತ್ತೆ ಸ್ನೇಹಿತರೆ ಇದನ್ನು ಮಾಡೋಕ್ಕೋಸ್ಕರ. ಹಾಗಾಗಿ ಇದನ್ನು ಈ ರೀತಿಯಾಗಿ ಮಾಡಿದಾದಮೇಲೆ ನಾನು ಬೆರಳುಗಳನ್ನು ಒಂದು ಕಡ್ಡಿಯ, ಅದರಲ್ಲೂ ನೀವು ಏನಾದರೂ ತುಳಸಿ ಕಡ್ಡಿ ಅಥವಾ ದಾಳಂಬ್ರಿ ಕಡ್ಡಿಯಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಕುಂಕುಮವನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುಂಕುಮವನ್ನು ಕಲಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಈಗ ಇದಕ್ಕೆ ನೈನ್ ಪಾಲಿಶ್ ಹಾಕ್ತಾ ಇದ್ದೀನಿ. ಏಕೆಂದರೆ ದೇವತೆಗಳಿಗೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅವರು ಮೆಹಂದಿ ಹಾಕ್ಬೋದು, ಹಾಗೆಯೇ ನೈನ್ ಪಾಲಿಶ್ ಹಾಕ್ಬೋದು. ಯಾಕೆಂದರೆ ಅಲಂಕಾರ ಅನ್ನೋದು ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಯಾವ ಹೆಣ್ಣು ಮಕ್ಕಳಿಗೆ ಅಲಂಕಾರ ಅಂದರೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ದೇವಾನು ದೇವತೆಗಳಿಗೂ ಕೂಡ ಅಲಂಕಾರ ಅಂದರೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾನು ಈ ರೀತಿಯಾಗಿ ನೈನ್ ಪಾಲಿಶನ್ನು ಹಾಕ್ಕೊಳ್ಳೋದಾಗಲಿ, ಇದಕ್ಕೆ ಆದಷ್ಟು ಸುಗಂಧ ಭರಿತ ಹೂಗಳನ್ನು ನೀವು ಇಟ್ಟರೆ ತುಂಬಾ ಒಳ್ಳೆಯದು. ಅಂದರೆ ಮಲ್ಲಿಗೆ ಹೂವು ಆಗ್ಬೋದು, ರೋಸ್ ಆಗ್ಬೋದು, ಅಥವಾ ಸಂಪಿಗೆ ಹೂವು, ತುಂಬ ಸ್ಮೆಲ್ ಇರುವಂಥ ಹೂಗಳು ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿ. ಹಾಗಾಗಿ ಸ್ಮೆಲ್ ಇರುವಂಥ ಹೂಗಳನ್ನೇ ನೀವು ಇಡಬೇಕಾಗತ್ತೆ. ಇನ್ನು ಇದನ್ನು ನೀವು ದೀಪ ಹಚ್ಚೋದಕ್ಕೂ ಮೊದಲು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲವನ್ನ ರೆಡಿ ಮಾಡಿ ಎಲ್ಲವನ್ನ ರೆಡಿ ಮಾಡಿ ನೀವು ಅಮ್ಮನನ್ನು ಅಂದರೆ ಈ ರೀತಿಯಾಗಿ ಪಾದಗಳನ್ನು ರೆಡಿ ಮಾಡಿಕೊಂಡು ನೀವಿನ್ನೇನು ದೀಪ ಹಚ್ಚೋದಕ್ಕೂ ಮೊದಲು ನೀವು ಅಮ್ಮನ ಪಾದಗಳನ್ನು ನಿಮ್ಮ ಮನೆ ಬಾಗಿಲಿನಿಂದ ಹೊರಗಡೆಯಿಂದ ತೊಗೊಂಬರ್ಬೇಕಾಗತ್ತೆ. ಅಂದರೆ ಅಮ್ಮನನ್ನು ಬೆರಳುಗಳು ನಮ್ಮ ಮನೆ ನಮ್ಮ ಮನೆ ಕಡೆ ನೋಡೋ ಥರ ಇರಬೇಕು. ಅಂತಂದರೆ ನೀವು ನಿಂತಿರ್ಬೇಕಂದ್ರೆ ನಿಮ್ಮ ಪಾದಗಳು, ಅಮ್ಮನ ಪಾದಗಳು ಬೆರಳೇನಿರುತ್ತಲ್ಲ ಅದು ಮನೆ ಒಳಗಡೆ ಇರಬೇಕು. ಆ ರೀತಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಯಲ್ಲಿ ಧನ ಕನಕವನ್ನು ಐಶ್ವರ್ಯವನ್ನು ಕೊಡಮ್ಮ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋ ಹಾಗೆ ಮಾಡಮ್ಮ, ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು, ಆ ರೀತಿಯಾಗಿ ಮಾಡಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ನಿಮ್ಮ ಮನೆ ಬಾಗಿಲು ಹೆಬ್ಬಾಗಿಲಿನಿಂದ ಅಂದರೆ ಮೇಯ್ನ್ ಡೋರಿಂದ ತೊಗೊಂಬಂದು ಮಹಾಲಕ್ಷ್ಮಿಯ ಎಲ್ಲಿ ಕಳಸ ಸ್ಥಾಪನೆ ಮಾಡಿರ್ತೀರ ನೋಡಿ, ಅಲ್ಲಿ ಮುಂದೆ ಅಂದರೆ ಆ ಮಹಾಲಕ್ಷ್ಮಿಯ ಮುಂದೆ ಪಾದಗಳನ್ನು ಇಡಬೇಕಾಗತ್ತೆ.
ಈ ರೀತಿಯಾಗಿ ಒಂದು ಈ ವರ್ಷ ಮಾಡಿ ನೋಡಿ, ಮುಂದಿನ ವರ್ಷದೊಳಗಡೆ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಏಕೆಂದರೆ ಅಮ್ಮನ ಪಾದಗಳನ್ನು ನಾವೇ ನಮ್ಮ ಕೈಯಾರೆ ಅರಿಶಿನಿಂದ ಮಾಡಿರೋದು. ನೋಡಿ, ಈಗ ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಂದ್ರೆ ಮೊದಲು ಅರಿಶಿಣದ ಗಣಪತಿಯನ್ನು ಮಾಡೋದು. ಏಕೆಂದರೆ ಸಗಣಿಯಿಂದ ಗಣಪತಿಯನ್ನು ಮಾಡ್ತಿದ್ರಿ, ಆದರೆ ಈಗ ಸಗಣಿ ಸಿಗಲ್ಲ ಅನ್ನೋ ಕಾರಣಕ್ಕೆ ಅರಿಶಿಣದ ಗಣಪತಿಯನ್ನು ಮಾಡ್ತೀರಿ. ಇನ್ನು ಮದುವೆಗೂ ಮುಂಚೆನೂ ನಾವು ಅರಿಶಿಣದ ಶಾಸ್ತ್ರವನ್ನು ಮಾಡ್ತೀರಿ. ಹಾಗಾಗಿ ಅಮ್ಮನ ಪಾದಗಳನ್ನು ನಾವು ಅರಿಶಿಣದಿಂದ ಮಾಡೋದ್ರಿಂದ ಎಲ್ಲವೂ ಶುಭ ಸಂಕೇತ ಅಂತಲೇ ಹೇಳ್ಬೋದು. ಇನ್ನು ಪಾದಗಳನ್ನು ಮಾಡಿ ನೀವು ಪೂಜೆಯನ್ನು ಮಾಡಿದ್ದಾದಮೇಲೆ ವಿಸರ್ಜನೆಯನ್ನು ಮಾಡೋ ಸಮಯದಲ್ಲಿ ಅಮ್ಮನ ಪಾದಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಇನ್ನೇನಿವತ್ತು ಶುಕ್ರವಾರ ಅಮ್ಮನನ್ನು ಪೂಜೆ ಮಾಡ್ತೀರ. ಶುಕ್ರವಾರ ತುಂಬ ಜನ ಶುಕ್ರವಾರ ರಾತ್ರಿನೇ ತೆಗೀತಾರೆ, ಅಂದರೆ ಕಳಶವನ್ನು ಕತ್ತಲಿಸ್ತಾರೆ. ಯಾಕೆಂದರೆ ಶನಿವಾರ ಹುಣ್ಣಿಮೆ ಇದೆ. ಇನ್ನೂ ತುಂಬ ಜನ ಮೂರು ದಿನ ಇಡ್ತೀನಿ ಅನ್ನೋರು ನೀವು ಭಾನುವಾರ ಅಂದರೆ ಶನಿವಾರ ರಾತ್ರಿ ನೀವು ಕಳಸವನ್ನು ಕದಲಿಸಿ ಭಾನುವಾರ ನೀವು ಕಳಶ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತು ನಾನು ಇಲ್ಲ ಶುಕ್ರವಾರನೇ ತೆಗಿತೀನಿ ಅನ್ನೋರು ನೀವು ಶುಕ್ರವಾರ ರಾತ್ರಿ ಪೂಜೆ ಆದ ನಂತರ ಕೆಂಪಾರತಿಯನ್ನು ಮಾಡಿ ನೀವು ನಂತರ ನೀವು ಮಂಗಳಾರತಿಯನ್ನು ಮಾಡಿ ಅಥವಾ ತುಪ್ಪದ ಆರತಿಯನ್ನು ಮಾಡಿ ಕಳಶವನ್ನು ನೀವು ಕದಲಿಸ್ಬೇಕಾಗತ್ತೆ. ಕದಲಿಸಿದಾದ ಮೇಲೆ ನೀವು ಅದನ್ನು ಕಳಶವನ್ನೆಲ್ಲ ತೆಗಿತೀರ, ಆ ಸಮಯದಲ್ಲಿ ನೀವು ಅಮ್ಮನ ಪಾದಗಳನ್ನು ಕೂಡ ತೆಗಿತೀರಲ್ಲ, ಆ ಸಮಯದಲ್ಲಿ ಪಾದಗಳನ್ನು ಏನು ಮಾಡ್ಬೋದು ಈ ಅರಿಶಿಣವನ್ನು ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಮದುವೆ ಆಗುವಂಥ ಮಕ್ಕಳು ಮನೇಲಿದ್ದರು ಅಂದರೆ ಅವರು ಸ್ನಾನ ಮಾಡುವಾಗ ಈ ಅರಿಶಿಣವನ್ನು ಸ್ವಲ್ಪ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಇನ್ನು ಸ್ವಲ್ಪ ಅರಿಶಿಣವನ್ನು ತಗೊಂಡು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ತೊ ಕಟ್ಟಿ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಡ್ಬೋದು. ಇನ್ನು ವ್ಯಾಪಾರ ಮಾಡ್ತೀರಿ ಅಂದರೆ ವ್ಯಾಪಾರ ಮಾಡುವಂಥ ಜಾಗದಲ್ಲೂ ಕೂಡ ಇಡ್ಬೋದು. ಇನ್ನು ಮಕ್ಕಳು ಎಜುಕೇಷನ್ ಚೆನ್ನಾಗಾಗ್ತಾಯಿಲ್ಲ, ಅವರು ಯಾಕೋ ಓದಿದ್ದೆಲ್ಲ ನೆನಪು ಮರ್ತೋಗ್ತಾ ಇದೆ ಅನ್ನೋರು ನೀವು ಸ್ವಲ್ಪ ಅರಿಶಿಣವನ್ನು ನೀರಿಗೆ ಹಾಕಿ ಒಂದು ಚಿಟಿಕೆ ಆಗೋಷ್ಟು ನೀರಿಗೆ ಹಾಕಿ ಅದನ್ನು ಮಕ್ಕಳಿಗೆ ಕೊಟ್ಟರೂ ಕೂಡ ಅವರ ಮೆಮೊರಿ ಪವರ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಇನ್ನು ಯಾರಿಗೆಲ್ಲ ದೀರ್ಘ ಕಾಯಿಲೆಯಿಂದ ಇದ್ದೀರಾ, ಯಾರಿಗೆಲ್ಲ ಹುಷಾರಿಲ್ಲ ಅನ್ನೋರು ಕೂಡ ನೀವು ಸ್ವಲ್ಪ ನೀವು ನೀರಿಗೆ ಹಾಕ್ಕೊಂಡು ಈ ಅರಿಶಿಣವನ್ನು ಕುಡಿಬೋದು. ಅರಿಶಿಣದ ನೀರಿನಿಂದ ಅಂದರೆ ಒಂದು ಚಿಟಿಕೆ ಆಗೋಷ್ಟು ನೀವು ನೀರಿಗೆ, ಶುದ್ಧವಾದ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಕುಡಿಬೋದು. ಇನ್ನು ಅರಿಶಿಣವನ್ನು ನಾವು ಮೈಗೆ ಅಂದರೆ ಮುಖಕ್ಕೆ ಹಚ್ಕೊಳ್ಳೋದಾಗಲಿ ಕೈಗಳಿಗೆ ಹಚ್ಕೊಂಡು, ಯಾವುದೇ ಕಾರಣಕ್ಕೂ ಕಾಲಿಗೆ ಹಚ್ಚಕ್ಕೆ ಹೋಗ್ಬೇಡಿ, ಮುಖಕ್ಕೆ ಮತ್ತು ಕಾಲಿಗೆ ಹಚ್ಕೊಂಡು ಕೂಡ ಸ್ನಾನವನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಅರಿಶಿಣವನ್ನು ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ಉಪಯೋಗಿಸ್ಬೋದು. ನೀವು ಈ ಸಾರಿ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಸಾರಿ ನೀವು ಅರಿಶಿಣದ ಪಾದಗಳನ್ನು ಮಾಡಿ ಪೂಜೆ ಮಾಡಿ ನೋಡಿ, ನಿಮ್ಮ ಮನೆಗೆ ಅಮ್ಮ ಬಲಗಾಲಿಟ್ಟು ನಿಮ್ಮ ಮನೆಯ ಎಲ್ಲ ಕಷ್ಟಗಳನ್ನು ಬಗೆಹರಿಸಿ ನಿಮ್ಮ ಎಲ್ಲ ಸುಖ ಸಂತೋಷ ನೆಮ್ಮದಿ ಹಣ ಐಶ್ವರ್ಯ ಅನ್ನೋದು ಕೊಡ್ತಾಳೆ. ಅದಕ್ಕೋಸ್ಕರ ಈ ವರ್ಷ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬೇಡಿ.
ತುಂಬಾ ಈಸಿ ಇದೆ, ಸ್ವಲ್ಪ ಶ್ರಮ ಪಟ್ಟರೆ ಸಾಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬನೇ ಮಾಡಲ್ಲ, ನಾನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋರಾದರೆ ಅದು ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ದೇವ್ರ ಮನೇಲೇ ನೀವು ಈ ರೀತಿಯಾಗಿ ಅಮ್ಮನ ಪಾದಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ನೀವು ಈ ವಾರ ಮಾಡಲ್ಲ, ಮುಂದಿನ ವಾರ ಮಾಡ್ತೀನಿ ಅನ್ನೋರಾದರೆ ಮುಂದಿನ ವಾರ ಯಾವಾಗಲೇ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿ, ಅಥವಾ ಶ್ರಾವಣ ಶುಕ್ರವಾರ ಇನ್ನೂ ಇರುತ್ತೆ ನೋಡಿ ಸ್ನೇಹಿತರೆ, ಶ್ರಾವಣ ಶುಕ್ರವಾರದ ದಿನ ಕೂಡ ನೀವು ಈ ರೀತಿಯಾಗಿ ಅರಿಶಿಣದಿಂದ ಇಷ್ಟೇ ದೊಡ್ಡದು ಮಾಡಬೇಕು ಅಂತ ಇಲ್ಲ, ಇನ್ನೂ ಚಿಕ್ಕದಾಗಿ ಕೂಡ ಮಾಡ್ಕೊಬೋದು. ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಪುಟ್ಟದಾಗಿರುವಂಥ ಪಾದಗಳನ್ನು ಮಾಡ್ಬೋದು, ಇನ್ನು ದೊಡ್ಡದಾಗಿ ಕೂಡ ಪಾದಗಳನ್ನು ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಿ ಅಂತ ಹೇಳ್ತಾ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಅಮ್ಮ ಎಲ್ಲರ ಮನೆಯಲ್ಲಿ ದನ ಕನಕವನ್ನು ಸುರಿಸಿ ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿರ್ತೀರ, ಮುಂದಿನ ವರಮಹಾಲಕ್ಷ್ಮಿ ಹಬ್ಬಷ್ಟರಲ್ಲೇ ನಿಮ್ಮ ಎಲ್ಲ ಆಸೆಗಳು ಆಕಾಂಕ್ಷೆಗಳು ಈಡೇರಲಿ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.